ಎಲ್ಲರಿಗೂ ಮೊದಲನೇದಾಗಿ ನಿಮ್ಮ ಯು ಕೆ ಟೀಚರ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಮತ್ತು ಕರ್ನಾಟಕದ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಎಲ್ಲ ಕರ್ನಾಟಕದ ಜನತೆಗೆ ಮೊದಲನೇದಾಗಿ ನಿಮ್ಮ ಯು ಕೆ ಟೀಚರ್ ಚಾನಲ್ ವತಿಯಿಂದ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮತ್ತು ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ತರಗತಿ ಯಾವುದಿದೆ ಅಂದರೆ ಅದು ಆರನೇ ತರಗತಿಯ ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸಗಳನ್ನು ನಾವು ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಯಾವುದಿದೆ ಅಂದರೆ ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದಲ್ಲಿ ಕನ್ನಡದ ಭಾಗ ಒಂದರಲ್ಲಿ ಯಾವುದಿದೆ ಅಂದರೆ ನಾನು ಏನು ಮರೆತೆ ಅಂತ ಇದೆ. ಯಾವುದು ಕ್ರಮ ಸಂಖ್ಯೆ ಎರಡು, ನಾನು ಏನು ಮರೆತೆ ಅಂತ ಇದೆ. ಕ್ರಮ ಸಂಖ್ಯೆ ಎರಡರಲ್ಲಿ ನಾನು ಏನು ಮರೆತೆ ಅಂತ ಇದೆ, ಹೌದಾ? ಅಲ್ಲಿ ಏನಿದಾವೆ ಅಂದರೆ ಇಲ್ಲಿ ನೋಡ್ರಿ, ಅನುಸ್ವಾರ ಅಕ್ಷರಗಳನ್ನು ಇಲ್ಲಿ ಗುರುತಿಸಿದ್ದೇನೆ ಅಂತ ಇದೆ. ಅನುಸ್ವಾರ ಅಕ್ಷರಗಳನ್ನು ಇಲ್ಲಿ ಗುರುತಿಸಿದ್ದೇನೆ ಅಂತ ಇದೆ. ಇಲ್ಲಿ ಎಲ್ಲ ಅಕ್ಷರಗಳಿದಾವೆ, ಆದರೆ ಅನುಸ್ವಾರ ಅಕ್ಷರಗಳು ಮಾತ್ರ ಇಲ್ಲ, ಹೌದಾ? ಇಲ್ಲೆಲ್ಲ ಅಕ್ಷರಗಳನ್ನ ನಾವು ನೋಡ್ತೇವೆ, ಆದರೆ ಅನುಸ್ವಾರ ಅಕ್ಷರ ಇಲ್ಲಿ ಇಲ್ಲ. ಅನು ಅನು ಅನುಸ್ವಾರ ಅಕ್ಷರಗಳನ್ನ ನಾವೇನ್ ಮಾಡೋಣ, ಇಲ್ಲಿ ತುಂಬ್ತಾ ಹೋಗೋಣಂತೆ ಮತ್ತು ಇದರ ಅರ್ಥಗಳನ್ನು ಕೂಡ ನಾವೇನ್ ಮಾಡೋಣ, ತಿಳಿತಾ ಹೋಗೋಣ. ಇಲ್ಲಿ ಓಹೋ, ನಾನು ಮರೆತದ್ದು ಸೊನ್ನೆ, ಆದರೆ ಬರೆಯುವುದನ್ನು ಮರ್ತಿಲ್ಲ. ನಾನು ನಾನು ಮರೆತದ್ದೇನು ಸೊನ್ನೆ, ಬರೆಯುವುದನ್ನು ಅಲ್ಲವೇ? ಆದರೆ ಇದನ್ನು ನಾವು ಏನಂತ ಸೊನ್ನೆ ಎಂಬುದರ ಬದಲಾಗಿ ನಾವೇನನ್ನ ಅನುಸ್ವಾರ ಅನ್ನೋಣ ಅಂತ ಇದೆ, ಹೌದಾ? ಇಲ್ಲಿ ನೋಡ್ರಿ, ನಾವು ಅಂಕಿಅಂಶಗಳನ್ನ ಬರಿತಿರ್ತೇವೆ, ಹೌದಾ? ಅಂಕಿಅಂಶಗಳಲ್ಲಿ ಬರೆಯುವಾಗ ನಾವು ಸೊನ್ನೆಯನ್ನ ನೋಡ್ತೇವೆ. ಸೊನ್ನೆಯನ್ನ ಬರಿತಿರ್ತೇವಲ್ಲ, ಆ ಸೊನ್ನೆಯನ್ನ ನಾವೇನ್ ಮಾಡೋಣ, ಕನ್ನಡದ ಪರಿಭಾಷೆಯಲ್ಲಿ ನಾವೇನ್ ಮಾಡೋಣ, ವ್ಯಾಕರಣ ಪರಿಭಾಷೆಯಲ್ಲಿ ನಾವು ಅದನ್ನ ಉಪಯೋಗಿಸೋಣ. ಅಲ್ಲಿ ಉಪಯೋಗಿಸಬೇಕಂದ್ರೆ ಅದಕ್ಕೆ ನಾವೇನ್ ಅನ್ಬೇಕಾಗುತ್ತೆ, ಅನುಸ್ವಾರ ಅನ್ಬೇಕಾಗುತ್ತೆ ಅದಕ್ಕೆ ಆ ಸೊನ್ನೆಯನ್ನ, ಹೌದಾ? ಹೇ ಯಾವ್ಯಾವ ರೀತಿಯಾಗಿ ಸೊನ್ನೆಗಳು ಬರ್ತಿರ್ತವೆ ಇಲ್ಲೆಲ್ಲ ತುಂಬ್ತಾ ಹೋಗೋಣ ಅಂತ, ಹೌದಾ? ಮೊದಲನೇದಾಗಿ ಯಾವ್ದಿದೆ ಅಂದ್ರೆ ಅದು ಕಂದ ಅಂತ ನೋಡ್ತೇವೆ. ಯಾವುದು ಅನುಸ್ವಾರ ಬತ್ ನೋಡ್ರಿ, ಇಲ್ಲಿ ಇದೇ ಸೊನ್ನೆ ಅಂತ ಬರಿತಿರ್ತೇವೆ ನಾವೆಲ್ಲಿ ಅಂಕಿಅಂಶಗಳಲ್ಲಿ. ಇಲ್ಲಿ ಒಟ್ಟ ವ್ಯಾಕರಣ ಪರಿಭಾಷೆಯಲ್ಲಿ ನಾವೇನ್ ನೋಡ್ತೇವೆ ಅಂದ್ರೆ ಅದನ್ನ ಅನುಸ್ವಾರ ಅಂತೇವೆ, ಹೌದಾ? ಇಲ್ಲಿ ಕಂದ ಅಂತ ಬತ್ತು. ಕಂದ ಅಂದ್ರೆ ನಮ್ಮ ಮನೆಯಲ್ಲಿರುವಂತಹ ಮುದ್ದು ಮಕ್ಕಳಿರ್ತವೆ ಕಂದ, ಅದಕ್ಕೆ ನಾವೇನಂತೇವೆ, ಕಂದ, ಮಗು ಅಂತ ಕರಿತೇವೆ, ಹೌದಲ್ಲ? ಇದು ಕಂದ ಅಂತ ನೋಡ್ತೇವೆ, ಹೌದಾ? ಮತ್ತೆ ನೋಡ್ರಿ, ಅಂದ ಅಂತ ಇದೆ. ಅಂದ ಅಂದ ಅಂದ್ರೆ ಅಂದ ಅಂದ್ರೆ ನೋಡ್ರಿ, ಇಲ್ಲಿ ಒಂದು ಮಗು ಇದೆ. ಆ ಮಗುವನ್ನ ನಾವು ತಗೋತೇವೆ, ಕೈಯಾಗ ತಗೊಂಡಾಗ ಏನಂತೇವೆ, ಎಷ್ಟು ಅಂದವಾಗಿದೆ, ಎಷ್ಟು ಮುದ್ದಾಗಿದೆ, ಎಷ್ಟು ಸುಂದರವಾಗಿದೆ ಅಂತ ಅಂತಿರ್ತೇವೆ, ಹೌದಲ್ಲ? ಎಲ್ಲಿ ನಾವು ಎಲ್ಲಿ ಈ ಮಗುವನ್ನ ನೋಡಿ ನಾವೇನ್ ಮಾಡ್ತಿರ್ತೇವೆ. ಮತ್ತು ಕೆಲವು ಸೌಂದರ್ಯಕ್ಕೆ ಬೇಕಾದಂತಹ ವಸ್ತುಗಳನ್ನು ಕೂಡ ಇದಾವೆ, ಅದನ್ನ ಮುಖಕ್ಕೆ ಹಚ್ಕೊಂಡು ಸೌಂದರ್ಯ ತರ ಕಾಣ್ತಿರ್ತಾರೆ, ಅವಾಗ ಎಷ್ಟು ಮುದ್ದಾಗಿ ಕಾಣಕತ್ತೈತು ಅಂತ ಹೇಳ್ತಿರ್ತೇವೆ, ಹೌದಾ? ಮೂರನೇದಾಗಿ ಯಾವ್ದಿದೆ ಅಂದ್ರೆ ಅದು ಪಂಪ ಅಂತ ನೋಡ್ತೇವೆ. ಕನ್ನಡದ ಆದಿಕವಿಯಾದಂತಹ ಪಂಪನ್ನ ನೋಡ್ತೇವೆ. ಪಂಪ ಎರಡು ಕೃತಿಗಳನ್ನ ಬರೀತಾನೆ, ಹೌದಾ? ಒಂದು ಪಂಪ ಭಾರತ, ಇನ್ನೊಂದು ಆದಿ ಪುರಾಣ ಅಂತ ನೋಡ್ತೇವೆ. ಅದೇ ಪಂಪ ಭಾರತವನ್ನ ಏನಂತ ಕರಿತೇವೆ ಅಂದ್ರೆ ವಿಕ್ರಮಾರ್ಜುನ ವಿಜಯ ಅಂತ ನೋಡ್ತೇವೆ. ಪಂಪ ಯಾರ ಆಸ್ಥಾನದಲ್ಲಿದ್ದ, ಹೌದಾ? ಅದನ್ನ ಕಮೆಂಟ್ ಮುಖಾಂತರ ನನ್ಗೆ ತಿಳಿಸ್ಬೋದು ನೀವು. ಮತ್ತೆ ನೋಡ್ರಿ, ಪಂಪ ಹೇಗಿದ್ದ, ಈ ರೀತಿಯಾಗಿದ್ರು ಪಂಪ ಅವರು, ನೋಡ್ತಾ ಇದ್ದೀರಲ್ಲ.
ಪಂಪ ಎಲ್ಲಿ ಯಾವ ರಾಜರ ಆಸ್ಥಾನದಲ್ಲಿದ್ದ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೇಕು, ಹೌದಾ? ಮತ್ತೆ ಈ ಕಡೆ ನೋಡ್ರಿ ಯಾವ್ಯಾವ ಇದ್ದಾವೆ ಅಂದ್ರೆ ಇಲ್ಲಿ ಬರುವಂತಹ ಜಂಬ ಅಂತ ನೋಡ್ತೇವೆ. ಜಂಬ ಅಂದ್ರೆ ಅಹಂಕಾರ ಅಥವಾ ಸೊಕ್ಕನ್ನ ಹೊಂದಿರುವಂತ ಒಂದು ವ್ಯಕ್ತಿಯನ್ನ ನೋಡ್ತೇವೆ. ನಾವಿಲ್ಲಿ ನೋಡ್ರಿ ಒಂದು ಗದ್ಯಪಾಠ ಇದೆ, ನಮ್ಮ ಸಿರಿಗನ್ನಡದಲ್ಲಿ ಒಂದು ಗದ್ಯಪಾಠ ಇದೆ ಅಂತ ತಿಳ್ಕೊಳ್ತೀವಿ ಆಯ್ತದು. ಅಲ್ಲಿ ಒಂದು ಅಜ್ಜಿ ಮತ್ತು ಒಂದು ಹುಂಜವನ್ನು ನೋಡ್ತೇವೆ. ಅಜ್ಜಿ ಏನ್ ಮಾಡ್ತಾಳೆ, ಒಂದು ಹುಂಜ ಹುಂಜನ ಸಾಕಿರ್ತಾಳೆ. ಹುಂಜ ಏನ್ ಮಾಡ್ತಾನೆ ಅಂದ್ರೆ ಪ್ರತಿ ಅದರದ ಪ್ರತಿದಿನ ಕರ್ತವ್ಯ ಏನೋ ಹುಂಜನ ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ಏನ್ ಮಾಡ್ತೆ, ಎಲ್ಲರಿಗೆ ಎಬ್ಬಿಸ್ತೈತದು. ಯಾವುದು ಹುಂಜ. ಅದಕ್ಕ ಅಜ್ಜಿ ಏನ್ ಮಾಡ್ತಾಳ, ನನ್ನ ಒಂದು ಹುಂಜನಿಂದ ಇಡೀ ಒಂದು ಹಳ್ಳಿಯ ಜನರು ಏನ್ ಮಾಡ್ತಿದ್ದಾರೆ, ಊರಿನ ಜನರು ಹೇಳ್ತಾ ಇದ್ದಾರೆ ಅಂತ ಆ ಅಜ್ಜಿ ಕಡೆ ಏನ್ ಬರುತ್ತೆ, ಒಂದು ಅಹಂಕಾರ ಅಥವಾ ಸೊಕ್ಕು ಬರ್ತೈತಿ, ಹೌದಾ? ಅದಕ್ಕೆ ನಾವು ಜಂಬ ಅಂತ ನೋಡ್ತೇವೆ. ಕತಿ ಭಾಳ ದೊಡ್ಡದೈತಿ ಹೇಳ್ತಾ ಹೋದ್ರ ಜಂಬ ಎಷ್ಟೇ ಏನಂತ ತಿಳ್ಕೋದಷ್ಟೇ ಸಾಕು ನಮ್ಗೆ. ಗಂಧ ಅಂತ ನೋಡ್ತೇವೆ. ಗಂಧ ಗಂಧ ಅಂದ್ರೆ ನಮ್ಮ ಕರ್ನಾಟಕದ ಶ್ರೀಗಂಧ ಮರದಲ್ಲಿ ಸಿಗುವಂತಹ ಒಂದು ಗಂಧದ ಕಟ್ಟಿಗೆಗಳನ್ನ ನೋಡ್ತೇವೆ. ಆ ಗಂಧ ನಿಂತರ ನಾವ್ ಏನೇನ್ ಮಾಡ್ತೇವೆ ಅಂದ್ರೆ ನಮ್ಮ ಹೋಮ ಹವನಗಳನ್ನ ಮಾಡ್ತೇವೆ, ಹೌದಾ? ಅದೇ ರೀತಿಯಾಗಿ ಆ ಸೌಂದರ್ಯಕ್ಕೆ ಬೇಕಾದಂತಹ ವಸ್ತುಗಳ ಮಾಡ್ತಿರ್ತಾರೆ, ಅದಕ್ಕೂ ಕೂಡ ಏನ್ ಮಾಡ್ತಾರೆ, ಗಂಧವನ್ನ ಉಪಯೋಗಿಸ್ತಾರೆ, ಹೌದಾ? ಮತ್ತೆ ಯಾವ್ದಿದೆ ಅಂದ್ರೆ ಅದು ಮಂದ. ಮಂದ ಅಂದ್ರೆ ಏನು? ಶಾಲೆಯಲ್ಲಿ ಕೆಲವು ಮಕ್ಕಳು ಇರ್ತಾರೆ. ವರ್ಗ ತರಗತಿಯಲ್ಲಿ ನಾವು ಪಾಠ ಮಾಡುವಾಗ ಕೆಲವು ಮಕ್ಕಳು ಮಂದಗತಿಯಿಂದ ಇರ್ತವೆ. ಏನಾರು ತಗೊಂಬ ಅಂತ ಹೇಳಿದ್ರೆ ಹಿಂಗ್ ನೋಡ್ಕೋತ ಹೋಗ್ತಿರ್ತಾವ, ಮತ್ ಏನಾರು ಹೇಳಿದ್ರೆ ಹಿಂಗ ಕೂತಿರ್ತಾವ, ಇಲ್ಲಾಂದ್ರೆ ಅವನ ಮೂಲೆ ಹಿಂಗ ಕೂತಿರ್ತಾವ. ಅದಕ್ಕೆ ಮಂದ ಅಂತ ಹೇಳ್ತಿರ್ತೇವೆ ಅವ್ರಿಗೆ ನಾವು, ಹೌದಾ? ಮತ್ತೆ ನೋಡ್ರಿ ಇಲ್ಲಿ ಯಾವ್ದಿದೆ ಅಂದ್ರೆ ಅದು ಪಂಚಮ ಅಂತ ನೋಡ್ತೇವೆ. ಯಾವುದು? ಪಂಚಮ. ಪಂಚಮ ಅಂದ್ರೆ ನಮ್ಮ ಐದು ಬೆರಳುಗಳನ್ನು ಕೂಡಿದಾಗ ನಾವು ಪಂಚಮ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಪಂಚಮಿ ಹಬ್ಬ ಅಂತ ಹೇಳ್ತೇವೆ, ಮತ್ತು ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ಮತ್ತು ಪಂಚಮಿ ಅಂತ ಹೇಳ್ತೇವೆ. ಅದಕ್ಕೆ ಪಂಚಮ ಅಂತ ಇಲ್ಲಿ ನೋಡಬಹುದು. ಮತ್ ಮುಂದೆ ಯಾವ್ದಿದೆ ಬತ್ತಾ, ಇದು ನೋಡ್ರಿ ಉದಾಹರಣೆ ಚಿತ್ರ. ಕಂದಕ ಅಂತ ನೋಡ್ತೇವೆ. ಕಂದಕ ಅಂದ್ರೆ ಏನ್ರಿ ಗುರುಗಳೇ ಅಂತ ನೀವು ಕೇಳ್ಬೋದು. ಗಂಧ ಕಂದಕ ಕಂದಕ ಅಂದ್ರೆ ಕೋಟೆಗಳನ್ನ ನೋಡಿರ್ತೀರಿ ನಾವು, ಯಾವುದು ರಾಜ ಮಹಾರಾಜರು ಕಟ್ಟಿಸಿ ಹೋದಂತ ಬಿಟ್ಟು ಹೋಗ್ಯಾರ ಈಗ, ಹೌದಾ? ಆ ಕೋಟೆ ಗೋಡೆಗಳನ್ನ ನೋಡ್ತೀರ. ಕೋಟೆ ಗೋಡೆಯ ಮುಂಭಾಗದಲ್ಲಿ ಇಲ್ಲಿ ನೋಡ್ರಿ ಚಿತ್ರದಲ್ಲಿ ಬರುತ್ತೆ, ಕೋಟೆ ಗೋಡೆಯ ಮುಂಭಾಗದಲ್ಲಿ ಒಂದು ಕಂದಕವನ್ನ ನಿರ್ಮಿಸ್ತಿರ್ತಾರೆ. ಅದಕ್ಕೆ ನಿರ್ಮಾಣ ಮಾಡಿರ್ತಾರಂದ್ರ ಆಕ್ರಮಣಗಳಾಗ್ತಿದ್ದು ಮೊದಲು, ಹೌದಾ? ಒಂದು ರಾಜ ಇನ್ನೊಂದು ರಾಜನ ಮೇಲೆ ಆಕ್ರಮಣಗಳನ್ನ ಮಾಡ್ತಿದ್ದ. ಆ ಆಕ್ರಮಣಗಳನ್ನು ಮಾಡುವಾಗ ಕಂದಕಗಳನ್ನ ನಿರ್ಮಿಸ್ತಿದ್ದಾರೆ. ಎದಕ್ಕೆ ನಿರ್ಮಿಸ್ತಾರ ಅಂದ್ರ ಬಂದಂತಹ ವೈರಿಗಳು ನೇರವಾಗಿ ಕೋಟೆಗಳ ಒಳಗೆ ಬರಬಾರ್ದು ಅಂತ ಏನ್ ಮಾಡಿರ್ತಾರೆ, ಕಂದಕಗಳನ್ನ ಸೃಷ್ಟಿ ಮಾಡಿರ್ತಾರೆ. ಅದಕ್ಕಂದ್ರ ಇಲ್ಲಿ ಬಂದು ನಿಂದಿರ್ಬೇಕಾಗುತ್ತೆ. ಕಂದಕ ಸೃಷ್ಟಿ ಆದಾಗ ಇಲ್ಲಿ ಏನಾಗಿರ್ತಾರೆ, ಇಲ್ಲೆಲ್ಲ ವೈರಿಗಳು ಏನ್ ಬಂದು ಇಲ್ಲಿ ನಿಂದಿರ್ಬೇಕಾಗುತ್ತೆ. ಅವಾಗ ಇವ್ರಿಗೇನ್ ಸಿಗುತ್ತೆ, ಒಂದು ಸಮಯ ಸಿಗುತ್ತೆ. ಅವಾಗ ಏನ್ ಮಾಡ್ತಾರೆ ಇವರು, ಅವರ ಮೇಲೆ ಆಕ್ರಮಣ ಮಾಡಿ ಅವ್ರಿಗಲ್ಲೇ ಉರುಳಿ ಬೀಳಿಸ್ಬಿಡ್ತಾರೆ ಅಲ್ಲಿ, ಹೌದಾ? ಮತ್ ನೋಡ್ರಿ ಯಾವ್ದಿದೆ ಅಂದ್ರೆ ಅದು ಕಂದಕ ಆಗನ ಚಂಚಲ ಅಂತ ನೋಡ್ತೇವೆ. ಚಂಚಲದ ಚಂಚಲದಲ್ಲಿ ನಮ್ಮ ಮನಸ್ಸು ಯಾವತ್ತು ನಮ್ಮ ಕಡೆ ಇರುದಿಲ್ಲ, ಅದು ಒಂದು ಹತೋಟಿದಾಗ ಕುಂದಿರುದಿಲ್ಲ, ಚಂಚಲವಾಗಿರ್ತೈತಿ ಮನಸ್ಸು. ಶಾಲೆಯಲ್ಲಿ ನಾವು ವರ್ಗ ಕೋಣೆಯಲ್ಲಿ ಕೂತಾಗ ಕೆಲವು ಶಿಕ್ಷಕರು ಪಾಠ ಮಾಡ್ತಿರ್ತಾರೆ, ಆದ್ರೆ ನಮ್ಮ ಮನಸ್ಸು ಎಲ್ಲಿರ್ತೈತೆ ಅಂದ್ರೆ ಆ ಪಾಠದ ಕಡೆ ಇರುದಿಲ್ಲ, ನಮ್ಮ ಮನಸ್ಸು ಎಲ್ಲೆಲ್ಲೆಲ್ಲ ಹೋಗಿರ್ತೈತಿ, ಹೌದಲ್ಲ? ಅದಕ್ಕ ನಾವೇನಂತೇವೆ, ಇದಕ್ಕ ಚಂಚಲ ಅಂತ ನೋಡ್ತೇವೆ. ಚಂಚಲ ಆಯ್ತಾ? ಮುಂದೆ ನೋಡ್ರಿ, ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದಾವೆ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದಾವೆ. ಯಾವ್ಯಾವ ಇದಾವೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮುಂದಿನ ತರಗತಿಯಲ್ಲಿ ನಾವು ಪುನರಾವರ್ತನೆಯಲ್ಲಿ ನಾವು ನೋಡ್ತಾ ಬಂದಿದ್ದೇವೆ. ಆದ್ರೂ ಕೂಡ ಇಲ್ಲಿ ನಿಮಗೆ ನಿಮಗಿದು ಗೊತ್ತೇ ಅಂತ ಅದರೊಳಗೆ ಏನ್ ಮಾಡಿದ್ದಾರೆ, ನೀಡಿದ್ದಾರೆ, ಅದನ್ನು ಕೂಡ ಇಲ್ಲಿ ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದಾವೆ, ಹೌದಾ? ಯಾವ್ಯಾವ ಇದಾವೆ ಅಂದ್ರೆ ಅ ಎಂಬ ಅಕ್ಷರದಿಂದ ಳ ಎಂಬ ಅಕ್ಷರದವರೆಗೆ ನಾವು ಕನ್ನಡದ ನಲವತ್ತೊಂಬತ್ತು ಅಕ್ಷರಗಳನ್ನ ನೋಡ್ತೇವೆ. ಯಾವ್ಯಾವ ಇದಾವೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆಯನ್ನು ಏನ್ ಮಾಡ್ತೇವೆ ಅಂದ್ರೆ ನಾವು ಮೂರು ವಿಭಾಗಗಳ ಅಥವಾ ಮೂರು ಗುಂಪುಗಳಾಗಿ ವರ್ಗೀಕ ವರ್ಗೀಕರಿಸಲಾಗಿದೆ. ಅವುಗಳೆಂದರೆ ಯಾವ್ಯಾವ ಇದಾವೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಗುಂಪುಗಳಿದಾವೆ? ಮೂರು ಗುಂಪುಗಳಾಗಿ ಏನ್ ಮಾಡಲಾಗಿದೆ, ವರ್ಗೀಕರಿಸಲಾಗಿದೆ. ಅವು ಯಾವ್ಯಾವ ಇದಾವೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ, ಹೌದಾ? ಮೊದಲನೇದಾಗಿ ಸ್ವರಾಕ್ಷರಗಳು ನೋಡ್ತೇವೆ, ಎರಡನೇದಾಗಿ ವ್ಯಂಜನಾಕ್ಷರಗಳು ನೋಡ್ತೇವೆ, ಮೂರನೇದಾಗಿ ಯಾವ್ದು ನೋಡ್ತೇವೆ ಅಂದ್ರೆ ಅದು ಯೋಗವಾಹಗಳನ್ನ ನೋಡ್ತೇವೆ, ಹೌದಾ? ಇಲ್ಲಿ ನೋಡ್ರಿ, ಸ್ವರಾಕ್ಷರಗಳು ನೋಡೋಣ. ಮೊದಲನೇದು ಗುಂಪು ಯಾವುದು? ಸ್ವರಾಕ್ಷರಗಳಲ್ಲಿ. ಸ್ವರಾಕ್ಷರಗಳು ಎಷ್ಟು ಅಕ್ಷರಗಳಿದಾವೆ ಅಂದ್ರೆ ಅವು ಹದಿಮೂರು ಅಕ್ಷರಗಳು ಸ್ವರಾಕ್ಷರಗಳನ್ನ ನೋಡ್ತೇವೆ. ಸ್ವರಾಕ್ಷರಗಳಲ್ಲಿ ಹದಿಮೂರು ಅಕ್ಷರಗಳು ಯಾವ್ಯಾವ ಇದಾವೆ ಅಂದ್ರೆ ನೋಡ್ರಿ, ಅ ಎಂಬ ಅಕ್ಷರದಿಂದ ಅವು ಎಂಬ ಅಕ್ಷರದವರೆಗೆ ಏನಾಗಿದ್ದಾವೆ? ಇವೆಲ್ಲ ಅಕ್ಷರಗಳು ಸ್ವರಾಕ್ಷರಗಳು. ಎಲ್ಲ ಎಷ್ಟದಾವೆ? ಹದಿಮೂರು ಸ್ವರಾಕ್ಷರಗಳಿದಾವೆ. ಇಲ್ಲಿ ಸ್ವರಗಳು ಏನಾಗ್ತವೆ ಅಂದ್ರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವುದರಿಂದ ಇವಕ್ಕೆ ಏನಂತಾರೆ? ಸ್ವರಗಳು ಅಂತ ಕರಿತೇವೆ ನಾವು. ಸ್ವರಾಕ್ಷರ ಅಕ್ಷರಗಳು ಏನಾಗ್ತವೆ? ಸ್ವತಂತ್ರವಾಗಿ ಏನಾಗ್ತವೆ? ಉಚ್ಚರಿಸ್ತವೆ. ಅದಕ್ಕೆ ನಾವು ಇದನ್ನ ಸ್ವರಾಕ್ಷರಗಳು ಅಂತ ಕರಿತೇವೆ. ಎಷ್ಟಿದಾವೆ ಇವು? ಹದಿಮೂರು ಅಕ್ಷರಗಳಿದಾವೆ. ಎಲ್ಲಿಂದ? ಅ ಎಂಬ ಅಕ್ಷರದಿಂದ ಅವು ಎಂಬ ಅಕ್ಷರದವರೆಗೆ ನಾವು ಏನ್ ನೋಡ್ತೇವೆ? ಸ್ವರಾಕ್ಷರಗಳನ್ನ ನೋಡ್ತೇವೆ. ಎರಡನೇ ಗುಂಪು ಯಾವ್ದಿದೆ ಅಂದ್ರೆ ಅದು ವ್ಯಂಜನಾಕ್ಷರಗಳನ್ನು ನೋಡ್ತೇವೆ. ವ್ಯಂಜನಗಳಲ್ಲಿ ಮೂವತ್ನಾಲ್ಕು ಅಕ್ಷರಗಳಿದಾವೆ. ಇನ್ನು ವ್ಯಂಜನಗಳಲ್ಲಿ ಮೂವತ್ನಾಲ್ಕು ಅಕ್ಷರಗಳಿದಾವೆ. ಯಾವ್ಯಾವ ಇದಾವೆ ಅಂದ್ರೆ ಅದು ಕ ಎಂಬ ಅಕ್ಷರದಿಂದ ಪ್ರಾರಂಭವಾಗಿ ಲವರೆಗಿನ ಅಕ್ಷರಗಳವರೆಗೆ ಏನಾಗಿದ್ದಾವೆ? ಈ ವ್ಯಂಜನಾಕ್ಷರಗಳು ಮೂವತ್ನಾಲ್ಕು ವ್ಯಂಜನಾಕ್ಷರಗಳನ್ನ ನೋಡ್ತೇವೆ. ಇಲ್ಲಿ ಇವು ಏನಾಗ್ತಾವಂದ್ರೆ ಕಲಿಂತ ಲವರೆಗಿನ ಅಕ್ಷರಗಳು ಏನಾಗ್ತಾವಂದ್ರೆ ಇವು ಸ್ವರಗಳ ಸಹಾಯದಿಂದ ಉಚ್ಚಾರವಾಗುವುದರಿಂದ ಇವಕ್ಕೆ ಏನಂತಾರೆ? ವ್ಯಂಜನಗಳು ಅಂತ ಕರೀತೇವೆ ನಾವು, ಹೌದಾ? ಹದಿಮೂರು ಸ್ವರಾಕ್ಷರಗಳು ಏನಾಗ್ತವೆ? ಇದರ ಜೊತೆ ಕೂಡಿ ಏನಾಗ್ತಾವು? ಉಚ್ಚರಿಸಲ್ಪಡುವುದರಿಂದ ನಾವು ಇದನ್ನ ವ್ಯಂಜನಗಳು ಅಂತ ನೋಡ್ತೇವೆ. ವ್ಯಂಜನಗಳು ಯಾರ ಸಹಾಯದಿಂದ ಉಚ್ಚರಿಸಲ್ಪಡ್ತಾವಂದ್ರೆ ಅದು ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡ್ತಾವೆ. ಎಷ್ಟಿದಾವೆ ಅಂದರೆ ವ್ಯಂಜನಗಳಲ್ಲಿ ಮೂವತ್ನಾಲ್ಕು ಅಕ್ಷರಗಳನ್ನ ನೋಡ್ತೇವೆ ನಾವು. ಮತ್ತೆ ಯೋಗವಾಹಗಳನ್ನ ನೋಡ್ತೇವೆ. ಯೋಗವಾಹಗಳು ಎರಡಿದಾವೆ. ಅವು ಯಾವ್ಯಾವು? ಅಂ ಮತ್ತು ಅಹ ಅಂತ ಎರಡು ಯೋಗವಾಹಗಳನ್ನ ನೋಡ್ತೇವೆ ನಾವು.
ಮತ್ತೆ ಯಾವ್ದಿರಬಹುದು ನೋಡ್ರಿ. ಸ್ವರಾಕ್ಷರಗಳು ಎರಡು ಏನ್ ಮಾಡಿದ್ವಿ ನಾವು ರೀತಿಯಲ್ಲಿವೆ. ಸ್ವರಾಕ್ಷರಗಳು ಏನಾಗಿದ್ದಾವೆ? ಎರಡು ರೀತಿಯಲ್ಲಿದ್ದಾವೆ. ಯಾವ್ಯಾವ ಇದಾವೆ ಸ್ವರಾಕ್ಷರಗಳಲ್ಲಿ? ಎರಡು ರೀತಿಗಳಲ್ಲಿ ಯಾವ್ಯಾವ ಇರಬಹುದು ನೋಡ್ರಿ. ಇಲ್ಲಿ ಯಾವ್ದಿದಾವೆ ಅಂದ್ರೆ ಒಂದು ಹ್ರಸ್ವಸ್ವರಗಳು, ಆಮೇಲೆ ದೀರ್ಘಸ್ವರಗಳು ಅಂತ ನೋಡ್ತೇವೆ. ಒಂದನೇದು ಯಾವುದು? ಹ್ರಸ್ವಸ್ವರಗಳು, ಎರಡನೇದು ದೀರ್ಘಸ್ವರಗಳು ಅಂತ ನೋಡ್ತೇವೆ. ಹ್ರಸ್ವಸ್ವರಗಳಲ್ಲಿ ಯಾವ್ಯಾವ ಅಕ್ಷರಗಳು ಇರಬಹುದು? ಹ್ರಸ್ವಸ್ವರದ ಅಕ್ಷರಗಳು ಯಾವ್ಯಾವ ಇದಾವೆ ಅಂದ್ರೆ ಅ, ಇ, ಉ, ರು, ಎ, ಓ ಎಂಬ ಆರು ಅಕ್ಷರಗಳು ಏನಾಗಿದ್ದಾವೆ? ಹ್ರಸ್ವಸ್ವರಗಳಾಗಿದ್ದಾವೆ. ಹದಿಮೂರು ಅಕ್ಷರಗಳಲ್ಲಿ ಆರು ಅಕ್ಷರಗಳು ಏನಾಗಿದ್ದಾವೆ? ಹ್ರಸ್ವಸ್ವರಗಳಾಗಿದ್ದಾವೆ. ಹೌದಾ? ದೀರ್ಘಸ್ವರಗಳು ನೋಡ್ರಿ, ಇಲ್ಲಿ ದೀರ್ಘಸ್ವರಗಳದ ಅಕ್ಷರಗಳು ಯಾವ್ಯಾವ ಇದಾವೆ? ಹೌದಾ? ಇಲ್ಲಿ ನೋಡ್ರಿ ಏನಾಗುತ್ತೆ ಅಂದ್ರೆ ದೀರ್ಘಸ್ವರಗಳಲ್ಲಿ ಅಂದ್ರೆ ಈಗ ನಾವು ಯಾವ್ದು ನೋಡಿದೆ ಅಂದ್ರೆ ಹ್ರಸ್ವಸ್ವರಗಳನ್ನ ನೋಡ್ತೇವೆ. ಹ್ರಸ್ವಸ್ವರಗಳಲ್ಲಿ ಎಷ್ಟಿದಾವೆ? ಆರು ಅಕ್ಷರಗಳಿದಾವೆ. ಹದಿಮೂರು ಅಕ್ಷರಗಳಲ್ಲಿ ಆರು ಅಕ್ಷರಗಳು ಹ್ರಸ್ವಸ್ವರಗಳಿದಾವೆ. ಈಗ ಉಳಿದಂತಹ ಏಳು ಅಕ್ಷರ ಉಳಿದಲ್ಲ, ಈಗ ಈಗ ಏಳು ಅಕ್ಷರಗಳು ಉಳಿದು ಅವು ಯಾವುವು? ಅವೇ ದೀರ್ಘಸ್ವರಗಳು. ಯಾವ್ಯಾವ ಇದಾವೆ ಅಕ್ಷರಗಳಲ್ಲಿ ನೋಡ್ರಿ ಇಲ್ಲಿ ಆ, ಇ, ಉ, ಎ, I, O ಮತ್ತು ಅವು ಎಂಬ ಅಕ್ಷರಗಳು ಏನು ಎಲ್ಲವೂ ದೀರ್ಘಸ್ವರಗಳು ಅಂತ ನೋಡ್ತೇವೆ. ಇಲ್ಲಿ ಏನಾಗುತ್ತೆ ಅಂದ್ರೆ ಹ್ರಸ್ವಸ್ವರಗಳು ಏಕಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಹೌದಾ? ಎರಡನೇದು ದೀರ್ಘಸ್ವರಗಳು ಏನಾಗ್ತವೆ? ಅಲ್ಲಿ ಏನಾಯ್ತು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಯಾವುವು? ಹ್ರಸ್ವಸ್ವರಗಳು. ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಯಾವುವು ಅಂದ್ರೆ ಅದು ದೀರ್ಘಸ್ವರಗಳು ಅಂತ ನೋಡ್ತೇವೆ. ಹೌದಾ? ಯೋಗವಾಹಗಳಲ್ಲಿ ಎರಡು ವಿಧ. ಯೋಗವಾಹಗಳಲ್ಲಿ ಎರಡು ವಿಧ ಯಾವ್ಯಾವು ಅವು ಕೂಡ ನೋಡೋಣ. ಇಲ್ಲಿ ನೋಡ್ರಿ, ಅನುಸ್ವಾರ ಅಂದ್ರೆ ಅಂ, ವಿಸರ್ಗ ಅಂದ್ರೆ ಅಂ ಅಹ ಅಂತ ನೋಡ್ತೇವೆ. ಹೌದಾ? ಅನುಸ್ವಾರದಲ್ಲಿ ಒಂದು ಸೊನ್ನೆ ಅಂತ ನೋಡ್ತೇವೆ, ಅದೇ ವಿಸರ್ಗದಲ್ಲಿ ಎರಡು ಸೊನ್ನೆಗಳನ್ನ ನೋಡ್ತೇವೆ. ಅದಕ್ಕೆ ಅಲ್ಲಿ ಹೇಳಿದ್ರಲ್ಲ, ಏನಂತ ಹೇಳಿದ್ರು? ಹ್ಮ್ ಅನುಸ್ ಸೊನ್ನೆ ಅನ್ ಎಂಬುದಕ್ಕೆ ಸೊನ್ನೆ ಉಚ್ಚಾರ ಮಾಡೋದಕ್ಕಿಂತ ನಾವೇನನ್ನೋಣ ಅದನ್ನ ಅನುಸ್ವಾರ ಅಂತ ಕರೀನತ್ತೆ ಅಲ್ಲಿ ನೋಡಿ ಬಂದಿದ್ದೇವೆ. ಹೌದಲ್ಲ? ಇಲ್ಲಿ ನೋಡ್ರಿ, ಅನುಸ್ವಾರ ಅಂ, ವಿಸರ್ಗ ಅಹ ಅಂತ ನೋಡ್ತೇವೆ. ವ್ಯಂಜನಗಳನ್ನು ಎರಡು ರೀತಿಯಲ್ಲಿ ವಿಂಗಡಿಸಿದೆ. ವ್ಯಂಜನಗಳನ್ನು ನಾವೇನ್ ಮಾಡಿದ್ದೇವೆ? ಎರಡು ರೀತಿಯಲ್ಲಿ ವಿಂಗಡಿಸಿದ್ದೇವೆ. ಯಾವ್ಯಾವ ಇದಾವೆ ಅಂತ ನೋಡ್ತಾ ಹೋಗೋಣ. ನೋಡ್ರಿ, ಇಲ್ಲಿ ಯಾವ್ದಿದಾವೆ ಅಂದ್ರೆ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು ಅಂತ ನೋಡ್ತೇವೆ. ವ್ಯಂಜನಗಳಲ್ಲಿ ಎರಡು ರೀತಿಯಲ್ಲಿ ವಿಂಗಡಿಸಿದೆ ಅಂತ ಹೇಳಿದ್ದೇವೆ. ಯಾವ ಯಾವುದು ಎರಡು? ಒಂದು ವರ್ಗೀಯ ವ್ಯಂಜನಗಳು, ಇನ್ನೊಂದು ಅವರ್ಗೀಯ ವ್ಯಂಜನಗಳು ಅಂತ ನೋಡ್ತೇವೆ. ಮೊದಲನೇದಾಗಿ ಯಾವ್ದು ನೋಡೋಣ ಅಂದ್ರೆ ವರ್ಗೀಯ ವ್ಯಂಜನಗಳು ಅಂತ ನೋಡೋಣ.
ಇಪ್ಪತ್ತೈದು ಅಕ್ಷರಗಳನ್ನು ಒಳಗೊಂಡಂತಹ ವರ್ಗೀಯ ವ್ಯಂಜನಗಳನ್ನು ನಾವಿಲ್ಲಿ ನೋಡಕತ್ತೇವೆ, ಹೌದಾ? ಕ ಎಂಬ ಅಕ್ಷರದಿಂದ ಪ್ರಾರಂಭವಾಗಿ ಮ ಎಂಬ ಅಕ್ಷರದವರೆಗೆ ಕೊನೆಗೊಳ್ಳುತ್ತದೆ. ಅದು ಎಲ್ಲವುಗಳು ಯಾವ ಅಕ್ಷರಗಳು? ಇವು ವರ್ಗೀಯ ವ್ಯಂಜನಗಳಲ್ಲಿ ನೋಡ್ತೇವೆ. ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ಅಕ್ಷರಗಳು? ಇಪ್ಪತ್ತೈದು ಅಕ್ಷರಗಳನ್ನ ನೋಡ್ತೇವೆ ನಾವು. ಅಂದ್ರೆ ಕ, ಚ, ಟ, ತ, ಪ ಈ ಕ ಎಲ್ಲ ಕ ಇಂದ ಪ ವರೆಗಿನ ವರ್ಗಗಳಿದ್ದಾವೆ. ಈ ವರ್ಗದಲ್ಲಿ ಐದೈದು ಅಕ್ಷರಗಳು ಏನಿದಾವೆ? ಸಾಲಿನಲ್ಲಿ ಕೂಡಿಕೊಂಡಿದ್ದಾವೆ. ಕ ವರ್ಗದಲ್ಲಿ ಐದು ಅಕ್ಷರ, ಚದಲ್ಲಿ ಐದು ಅಕ್ಷರ, ಟದಲ್ಲಿ ಐದು ಅಕ್ಷರ, ತದಲ್ಲಿ ಐದು ಅಕ್ಷರ ಮತ್ತು ಪದಲ್ಲಿ ಐದು ಅಕ್ಷರಗಳನ್ನ ನೋಡ್ತಾ ಇದ್ದೇವೆ. ಎಲ್ಲ ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ಅಕ್ಷರಗಳಾದವು? ಇಪ್ಪತ್ತೈದು ಅಕ್ಷರಗಳಾದವು ಅಂತ ನೋಡ್ತೇವೆ. ಈಗ ಮುಂದೆ ಅವರ್ಗೀಯ ವ್ಯಂಜನಗಳು ಅಂತ ನೋಡ್ತೇವೆ. ಅವರ್ಗೀಯ ವ್ಯಂಜನಗಳಲ್ಲಿ ಒಂಬತ್ತು ಅಕ್ಷರಗಳು ನೋಡ್ತೇವೆ. ಯಾವ್ಯಾವ ಇದಾವೆ ಅಂದ್ರೆ ಯದಿಂದ ಲವರೆಗಿನ ಅಕ್ಷರಗಳು ಎಲ್ಲವೂ ಏನು? ಅವರ್ಗೀಯ ವ್ಯಂಜನಗಳು ಅಂತ ನೋಡ್ತೇವೆ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ಗುಂಪುಗಳಿವೆ. ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು? ಮೂರು ಗುಂಪುಗಳು ಇದಾವೆ, ಹೌದಾ? ಈಗ ವರ್ಗೀಯ ವ್ಯಂಜನಗಳಂತ ನೋಡ್ತೇವೆ. ವ್ಯಂಜನಗಳಲ್ಲಿ ಎರಡು ವಿಧಗಳನ್ನು ನೋಡ್ತೇವೆ. ಮತ್ತೆ ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು? ಮೂರು ಗುಂಪುಗಳನ್ನು ನೋಡ್ತೇವೆ. ಯಾವ್ಯಾವ ಅಂದ್ರೆ ಅದು ಅಲ್ಪ ಪ್ರಾಣಾಕ್ಷರಗಳು, ಇಲ್ಲಿ ಮಹಾಪ್ರಾಣಾಕ್ಷರಗಳು ಮತ್ತು ಅನುನಾಸಿಕ ಅಕ್ಷರಗಳನ್ನ ನೋಡ್ತಾ ಹೋಗ್ತೇವೆ. ಅಲ್ಪ ಪ್ರಾಣಾಕ್ಷರಗಳು ಯಾವ್ಯಾವ ಇದಾವೆ ಅಂತ ನೋಡ್ತಾ ಹೋಗೋಣ. ಅಲ್ಪ ಪ್ರಾಣಾಕ್ಷರಗಳಲ್ಲಿ ಬರುವಂತಹ ಅಕ್ಷರಗಳು ಯಾವಂದ್ರೆ ಅವು ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಅಕ್ಷರಗಳು. ಎಷ್ಟು? ಹತ್ತು ಅಕ್ಷರಗಳು ಅಲ್ಪ ಪ್ರಾಣದಲ್ಲಿ ಬರ್ತವೆ. ಅಲ್ಪ ಪ್ರಾಣ ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವೇನಂತ ಕರಿತೇವೆ? ಅಲ್ಪ ಪ್ರಾಣಾಕ್ಷರಗಳು ಅಂತ ಕರಿತೇವೆ, ಹೌದಾ? ಇಲ್ಲಿ ವರ್ಗೀಯ ವ್ಯಂಜನಗಳಲ್ಲಿ ಬರುವಂತಹ ಮೊದಲನೆಯ ಅಕ್ಷರ ಮತ್ತು ಮೂರನೆಯ ಸಾಲಿನಲ್ಲಿ ಬರುವಂತಹ ಅಕ್ಷರಗಳಿವು. ಮೊದಲನೆಯ ಸಾಲಿನಲ್ಲಿ ಯಾವ್ಯಾವ ಇದಾವೆ? ಕ, ಚ, ಟ, ತ, ಪ ಅಂತ ಬರ್ತವೆ. ಮೂರನೇ ಸಾಲಿನ ಅಕ್ಷರಗಳಲ್ಲಿ ಯಾವ್ಯಾವ? ಗ, ಜ, ಡ, ದ, ಭ ಗಳು ಅಕ್ಷರಗಳು ಬರ್ತವೆ. ಯಾವ ಇವೆಲ್ಲವುಗಳು ಅಲ್ಪ ಪ್ರಾಣಾಕ್ಷರಗಳು. ಎಲ್ಲ ಕೂಡಿ ಎಷ್ಟದಾವ? ಹತ್ತು ಅಕ್ಷರಗಳು ನೋಡ್ತೇವೆ. ಮಹಾಪ್ರಾಣಾಕ್ಷರಗಳು ನೋಡ್ತೇವೆ. ಮಹಾಪ್ರಾಣಾಕ್ಷರಗಳು ಅಂದ್ರೆ ಏನು? ಮಹಾಪ್ರಾಣಾಕ್ಷರಗಳು ಅಂದ್ರೆ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಏನಂತ ಕರಿತೇವೆ ಅಂದ್ರೆ ಅದು ಮಹಾಪ್ರಾಣಾಕ್ಷರಗಳು ಅಂತ ನೋಡ್ತೇವೆ. ಮಹಾಪ್ರಾಣಾಕ್ಷರಗಳಲ್ಲಿ ಎಷ್ಟು ಅಕ್ಷರಗಳು ಇರಬಹುದು ಅದನ್ನು ಕೂಡ ನೋಡ್ತಾ ಹೋಗೋಣ. ಮಹಾಪ್ರಾಣಾಕ್ಷರಗಳಲ್ಲಿ ಹತ್ತು ಅಕ್ಷರಗಳಿದಾವೆ. ಎರಡನೆಯ ಮತ್ತು ನಾಲ್ಕನೆಯ ಸಾಲಿನಲ್ಲಿ ಬರುವಂತಹ ಅಕ್ಷರಗಳನ್ನು ನಾವು ಏನಂತ ಕರಿತೇವೆ? ಮಹಾಪ್ರಾಣಾಕ್ಷರಗಳು ಅಂತ ಕರಿತೇವೆ. ಖ, ಛ, ಠ, ಥ, ಫ, ಗ, ಝ, ಡ, ಧ, ಭ. ಅಂದ್ರೆ ಸ್ವಲ್ಪ ಹೆಚ್ಚಿಗೆ ತಗೋತೀವಿ ಇಲ್ಲಿ ಉಸಿರು, ಅಲ್ಲಿ ಉಸಿರು ಕಡಿಮೆ ತಗೋತೀವಿ, ಇಲ್ಲಿ ಉಸಿರು ಏನ್ ಮಾಡ್ತೇವೆ ನಾವು? ಹೆಚ್ಚಿಗೆ ತಗೋತೇವೆ. ಅದಕ್ಕೆ ಇವೇನಾಗಿದ್ದಾವೆ? ಮಹಾಪ್ರಾಣಾಕ್ಷರಗಳು ಆಗಿದ್ದಾವೆ ಅಂತ ನೋಡ್ತೇವೆ. ಮೂರನೇದು ಯಾವುದು? ಮೂರನೇದು ನೋಡ್ರಿ, ಅನುನಾಸಿಕ ಅಕ್ಷರಗಳನ್ನ ನೋಡ್ತೇವೆ. ಮೂರನೇದಲ್ಲಿ ಅನುನಾಸಿಕ ಅಕ್ಷರಗಳನ್ನು ನೋಡ್ತೇವೆ. ಅನುನಾಸಿಕ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನ ನಾವೇನಂತ ಕರಿತೇವೆ? ಅನುನಾಸಿಕ ಅಕ್ಷರಗಳು ಅಂತ ನೋಡ್ತೇವೆ. ಯಾವ್ಯಾವ ಇರಬಹುದು ಅಕ್ಷರ ನೋಡ್ರಿ.
ವರ್ಗದ ಕೊನೆಯ ಐದನೇ ಅಕ್ಷರ ಯಾವ್ದಿರ್ತವೆ? ಅವು ಅನುನಾಸಿಕ ಅಕ್ಷರಗಳಿರ್ತವೆ. ಯಾವ್ಯಾವು? ಜ್ಞ, ನ್ಯ, ನ, ನ, ಮ ಅಕ್ಷರಗಳು ಏನಾಗಿದ್ದಾವೆ? ಅನುನಾಸಿಕ ಅಕ್ಷರಗಳಾಗಿದ್ದಾವೆ ಅಂತ ನೋಡ್ತೇವೆ ನಾವು. ಇವತ್ತಿನ ತರಗತಿ ಇಷ್ಟಿತ್ತು. ನಿಮ್ಮ ಯು ಕೆ ಟೀಚರ್ ಚಾನಲ್ಗೆ ಎಲ್ಲರೂ ಏನು ಮಾಡ್ರಿ, ಈ ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮುಖಾಂತರ ನನಗೆ ನೀವೇನು ಏನು ನಿಮ್ಗೇನು ಅನ್ನಿಸುತ್ತೆ ಅದು ತಿಳಿಸಬಹುದು. ಹೌದಾ? ನಿಮ್ಮೆಲ್ಲ ವಿದ್ಯಾರ್ಥಿಗಳಾಗಲಿ ಅವರಿಗೆಲ್ಲರಿಗೂ ಏನು ಮಾಡ್ರಿ, ನಿಮ್ಮ ಯು ಕೆ ಟೀಚರ್ ಚಾನಲ್ ಒಂದು ಲಿಂಕನ್ನು ಕಳಿಸಿ ಮತ್ತು ಈ ಒಂದು ವಿಡಿಯೋ ಎಲ್ಲರೂ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.